C times ನ್ಯೂಸ್ಗೆ ಸ್ವಾಗತ.
ಬೇರೆ ಬೇರೆ ಸಬ್ಜೆಕ್ಟ್ ಬಗ್ಗೆ ಮಾತಾಡೋರು ನಾವು ನೂರು ಜನ ತಯಾರು, ಅವರ ಬಾಯಲ್ಲಿ ಒಂದು ಕೂಡ ತಪ್ಪು ಬರಬಾರ್ದು.
ಮಸೀದಿಗಳ ವಶೀಕರಣ ನೆಪದಲ್ಲಿ ಧನದಾಹದ ದೆವ್ವಗಳು ದಾನದ ಹೆಸರಲ್ಲಿ, ಧನದಾಹದ ದೆವ್ವಗಳು ದಾನದ ಹೆಸರಲ್ಲಿ, ದಾನವೀರ ಶೂರ ಕರ್ಣರಾಗುತ್ತಿರುವರಲ್ಲಲ್ಲಿ, ದಾನವೀರ ಶೂರ ಕರ್ಣರಾಗುತ್ತಿರುವರಲ್ಲಲ್ಲಿ, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ. ಧನುರ್ಮಾಸಿತರ ದಲ್ಲಾಳಿಗಳನ್ನು ನೀನು ಕಂಡೆಯ, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ಓ ಇಂಡಿಯಾ, ಓ ಇಂಡಿಯಾ. ಕೊಲೆ ಸುಲಿಗೆ ದರೋಡೆ.
ಬೇರೆ ಕಾರ್ಯನಿಮಿತ್ತ ಅವರು ತುರ್ತಾಗಿ ಈ ಕಾರ್ಯಕ್ರಮದಿಂದ ನಿರ್ಗಮಿಸಬೇಕಾಯಿತು. ಸನ್ಮಾನ್ಯ ಮುಖ್ಯಮಂತ್ರಿಗಳ ಪೊಲಿಟಿಕಲ್ ಸೆಕ್ರೆಟರಿ ಗೌರವಾನ್ವಿತ ನಿಸಾರ್ ಅಹಮದ್ ಅವರು ನನ್ನ ಕೋರಿಕೆಯ ಮೇರೆಗೆ ಈ ಕಾರ್ಯಾಗಾರಕ್ಕೆ ಎರಡೂ ದಿವಸ ಊಟದ ವ್ಯವಸ್ಥೆಯನ್ನ ನಾನು ಮಾಡಿಸ್ತೀನಿ ಅಂತ ಅವ್ರು ನನಗೆ ಆಶ್ವಾಸನೆ. ಅದೇ ರೀತಿ ಗೌರವಾನ್ವಿತ ನಿಸಾರ್ ಅಹಮದ್ ರವರು, ನಸೀರ್ ಅಹಮದ್ ಅವರು ಅವರ ಸ್ನೇಹಿತರಿಗೆ ತಿಳಿಸಿದರು. ಅವರ ಸ್ನೇಹಿತರು ಬಹಳ ಪ್ರೀತಿಯಿಂದ, ಲವಲವಿಕೆಯಿಂದ, ವಿತ್ ಕೇರ್ ಅಂಡ್ ಕನ್ಸರ್ನ್ ಅವರು ಎರಡೂ ದಿವಸ ಈ ಕಾರ್ಯಕ್ರಮದಲ್ಲಿ ನಮಗೆ ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಸಂವಿಧಾನದ ಓದು ಬಳಗದ ಪರವಾಗಿ, ಸಂಸ್ಥೆಯ ಪರವಾಗಿ ಆ ಮಹನೀಯರಿಗೆ ನಾನು ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಸನ್ಮಾನ್ಯ ಜಾವೀದ್ ಅವರು, ಮೌಲಾನಾ ಆರಿಫ್ ಅವರು, ಮಹಮ್ಮದ್ ಇರ್ಷದ್ ಅವರು, ಮಹಮ್ಮದ್ ಯೂನಿಸ್ ಅವರು, ಆರಿಫ್ ಖಾನ್ ಇವರನ್ನ ತುಂಬಾ ಗೌರವದಿಂದ, ಹೆಮ್ಮೆಯಿಂದ ಮತ್ತು ಪ್ರೀತಿಯಿಂದ ನಿಮ್ಮೆಲ್ಲರ ಪರವಾಗಿ ಸ್ಮರಿಸ್ತಾ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸೋಣ.
ಗೌರವಾನ್ವಿತ ನಾಗಮೋಹನ್ ದಾಸ್ ಅವರು ಊಟಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟು ಈ ಒಂದು ಶಿಬಿರಾರ್ಥಿಗಳಿಗೆ ಎರಡು ದಿವಸವಾದ ಊಟವನ್ನು, ಉತ್ತಮವಾದ ಊಟವನ್ನು ಕೊಟ್ಟಂತ ಆ ಆ ಮಹನೀಯರಿಗೆ, ದಾನಿಗಳಿಗೆ ಅಭಿನಂದನೆ ಸಲ್ಲಿಸಿದರೆ, ವಿಶೇಷವಾಗಿ ಸ- ಓದು, ಸಂವಿಧಾನ ಓದು ಕಾರ್ಯಕ್ರಮ ಮತ್ತು ಸಮಾನ ಮನಸ್ಕರ ಬಳಗ ತಮ್ಮ ವಿಶೇಷವಾದ ಶಿಬಿರಾರ್ಥಿಗಳ ಮೂಲಕ ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿ- ಅಭಿನಂದನೆ ಸಲ್ಲಿಸ್ತೀವಿ. ದಯಮಾಡಿ ರೈತ ಮುಖಂಡರಾಗಿರ್ತಕ್ಕಂಥ ಅಬ್ನಿ ಶಿವಪ್ಪ ಸರ್, ಆ, ರಾಧಾಮಣಿ ಮೇಡಮ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ತಾವು ಅತಿಥಿಗಳಿದ್ದೀರಿ, ಪ್ಲೀಸ್ ಮೇಡಮ್.
ಅಗಾರಪ ಸಮಾರಂಭದ ಕಾರ್ಯಕ್ರಮದ ಸ್ವಾಗತವನ್ನ ಲೇಖಕರು ವಿಚಾರವಂತರು ಆಗಿರ್ತಕ್ಕಂಥ ಗೋವಿಂದಪ್ಪ ಸರ್ ಅವರು ಈ ಒಂದು ಸ್ವಾಗತ ಭಾಷಣವನ್ನ ಮಾಡಲಿದ್ದಾರೆ. ದಯಮಾಡಿ ಎಲ್ಲರೂ ಜೋರಾದ ಶಿಬಿರಗಳಲ್ಲಿ ಕೂಡ ಶಿಬಿರಾರ್ಥಿಗಳನ್ನ ಅನೇಕ ವಿಚಾರಗಳ ಮೂಲಕ ಹಾಡುಗಳನ್ನ ಹಾಡಿರ್ತಕ್ಕಂಥ ಆ, ಯಲ್ಲಪ್ಪ, ಈನಲ ಜಲ, ಚಲಪತಿ ವೆಂಕಟಾಚಲಪತಿ, ಪಿಚ್ಚಳ್ಳಿ ಮಂಜುನಾಥ್ ಅಣ್ಣ, ಮಿನಿ ಗದ್ದಾರ್ ಅಂತಾನೆ ಹೆಸರು ಪಡೆದಿರ್ತಕ್ಕಂಥ ಕಲಾವಿದರಿಗೆ ಆ, ಅಭಿನಂದನೆಯನ್ನ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ.
ಅಂಬೇಡ್ಕರ್ ಅವರು ರಚಿಸಿಕೊಟ್ಟಂತ ಸಂವಿಧಾನದಲ್ಲಿ ಸೆಕ್ಯುಲರಿಸಂ ಇಲ್ಲ ಅಂತ ಹೇಳ್ತಾರಲ್ಲ, ಏನಿದೆ ಸೆಕ್ಯುಲರಿಸಂ ಅಂತ ನಿಮಗೆ ಕಾಂಕ್ರೀಟ್ ಆಗಿ ನಾನು ಕೋಟ್ ಮಾಡ್ತೀನಿ ನೋಡಿ. ಸಂವಿಧಾನದ ಹದಿನಾಲ್ಕನೇ ವಿಧಿ ಹೇಳುತ್ತೆ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಜಾತಿ, ಮತ, ಪಂಥ, ಲಿಂಗ, ಪ್ರದೇಶ ಇತ್ಯಾದಿ ಭೇದವಿಲ್ಲದೆ ಎಲ್ಲರಿಗೂ ಕಾನೂನಿನ ಸಮಾನ ರಕ್ಷಣೆ ದೊರೆಯುತ್ತದೆ ಅಂತ ಸಂವಿಧಾನ ಹೇಳಿದೆ. ಹಂಗಿದ್ಮೇಲೆ ಸೆಕ್ಯುಲರ್ ಅಲ್ವಾ ಇದು? ಎಲ್ಲ ಸ್ಟೂಡೆಂಟ್ಸ್ ಹೇಳಿ, ದಯಮಾಡಿ ಹೇಳಿ ಮಕ್ಕಳು, ಸೆಕ್ಯುಲರ್ ತಾನೇ ಇದು? ಮಾತೇ ಬರ್ತಾ ಇಲ್ಲ ಯಾಕೆ? ನೋಡಿ, ಅದೇ ರೀತಿಯಲ್ಲಿ ಇನ್ನೂ ಬೇರೆ ಬೇರೆ, ನಾನು ಎಲ್ಲವನ್ನು ಹೇಳಕ್ ಹೋಗಲ್ಲ. ನೋಡಿ, ಇಪ್ಪತ್ತೈದನೇ ಇದೆ, ಬೇರೆ ಬೇರೆ ಅಂತ ಹಕ್ಕುಗಳನ್ನ ಕೊಡ್ತಾರೆ, ಸಮಾನತೆಯ ಹಕ್ಕುಗಳನ್ನ ಕೊಡ್ತಾರೆ ಇಲ್ಲಿ.
ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ನಾಗಾನಂದ ಕೆಂಪರಾಜ್ ಅವರು ನಿಕಟಪೂರ್ವ ಜಿಲ್ಲಾಧ್ಯಕ್ಷರು. ಅದೇ ರೀತಿಯಾಗಿ ಆ, ಮಹಿಳಾ ಸಮಸ್ಯೆಯ ಗಮನ ಕಲಾ ತಂಡದಿಂದ ಒಂದು ಗೀತೆ. ದಯಮಾಡಿ ಎಲ್ಲರೂ ಕೂಡ.